ಸುರಪುರ ಪಟ್ಟಣದ ಗಾಂಧಿ ವೃತ್ತದ ನಾಲ್ಕು ಭಾಗದಲ್ಲಿ ಎಲ್ಲಿ ನೋಡಿದ್ರೂ ಜನ, ಎಲ್ಲಿ ಕಿವಿಗೊಟ್ಟರು RVN ಜಯಘೋಷ. ಹೌದು, ಬಿಸಿಲಿನ ಅಬ್ಬರದ ನಡುವೆ ಸಾವಿರಾರು ಕಾಂಗ್ರೆಸ್ ಕಾರ್ಯಕರ್ತರು ಮೆರವಣಿಗೆಯಲ್ಲಿ ಪಾಲ್ಗೊಂಡು ಬೃಹತ್ ಪ್ರಮಾಣದ ಕಾಂಗ್ರೆಸ್ ಪಕ್ಷದ ರಾಜ ವೇಣುಗೋಪಾಲ ನಾಯಕ ದಣಿಯವರ ಶಕ್ತಿ ಪ್ರದರ್ಶನಕ್ಕೆ ಸಾಕ್ಷಿಯಾದರು. ಸುರಪುರ ಮತಕ್ಷೇತ್ರದ ಉಪಚುನಾವಣೆಯ ಜನರ ಆಶಯಕ್ಕೆ ಕಾಂಗ್ರೆಸ್ ಸರ್ಕಾರದ ಜನಪರ ಆಡಳಿತದಲ್ಲಿ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ಪಡೆದು ಅಭಿವೃದ್ಧಿಪಡಿಸುವ ಇಂದಿನ ನಾಮಪತ್ರ ಸಲ್ಲಿಕೆಯಲ್ಲಿ ಸೇರಿದ ಅಪಾರ ಜನಸ್ತೋಮ ಸಾಕ್ಷಿಯಂತಿದೆ. ನಮ್ಮ ತಂದೆ ರಾಜ ವೆಂಕಟಪ್ಪ ನಾಯಕರು ಅಗಲಿ ದುಃಖ ಮನದಲ್ಲಿ ಬೆಟ್ಟದಷ್ಟು ಇದ್ದರೂ ಜನರು ತೋರಿದ ಪ್ರೀತಿಗೆ ನಾನು ಆಭಾರಿಯಾಗಿದ್ದೇನೆ. ಈ ಯಾತ್ರೆಯಲ್ಲಿ ಕಂಡುಬಂದ ಸುರಪುರ ಮತಕ್ಷೇತ್ರದ ಸಮಸ್ತ ಜನರ ಉತ್ಸಾಹ, ಕಂಡುಬಂದ ವಿಶ್ವಾಸವು ಕಾಂಗ್ರೆಸ್ ಗ್ಯಾರಂಟಿಗಳಿಗೂ ಎಲ್ಲರ ಹೃದಯದಲ್ಲಿ ಅಚ್ಚೊತ್ತಿದೆ ಎಂಬ ಸ್ಪಷ್ಟ ಸೂಚನೆಯಂತಿತ್ತು. ಕ್ಷೇತ್ರದ ಜನಪರ ಅಭಿವೃದ್ಧಿಗಾಗಿ ಈ ಜೀವ ಮಣ್ಣು ಸೇರುವವರೆಗೂ ಸದಾ ನಿಮ್ಮ ಸೇವೆಯಲ್ಲಿ ಇರ್ತದೆ. ನಮ್ಮ ಕುಟುಂಬ ಸುರಪುರ ಮತಕ್ಷೇತ್ರದ 317 ಬೂತ್ಗಳಿಂದ ಬಿಸಿಲಿನ ಬೇಗೆಯ ನಡುವೆಯೂ ಇಂದಿನ ಮೆರವಣಿಗೆಯಲ್ಲಿ ಪಾಲ್ಗೊಂಡ ನನ್ನ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೂ ಕಾರ್ಯಕರ್ತರಿಗೂ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ ಅಂತ ಹೇಳಿದರು. ಈ ಕಾರ್ಯಕ್ರಮಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶರಣಬಸಪ್ಪ ಗೌಡ ದರ್ಶನಾಪುರ, ಸುರಪುರ ಸಂಸ್ಥಾನದ ರಾಜಕೃಷ್ಣಪ್ಪ ನಾಯಕ, ಯಾದಗಿರಿ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್, ಕಾಂಗ್ರೆಸ್ ರಾಜ್ಯ ಉಪಾಧ್ಯಕ್ಷ ಮರಿಗೌಡ ಹುಲಿಕಲ್, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಸಮಿತಿ, ಸುರಪುರ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ಸಾವಿರಾರು ಸಂಖ್ಯೆಯ ಕಾರ್ಯಕರ್ತರು ಸಾಕ್ಷಿಯಾದರು. ಕ್ಯಾಮರಾಮನ್ ಲಾಲಸಿಂಗ್ ರಾಠೋಡ್ ಜೊತೆ ಶಿವು ರಾಠೋಡ್, NKS TV4, Surapura.
ವಾಜಪೇಯಿಗೆ ಅವ್ರಂತಾರೆ ಏನು ಮಾಡಿಲ್ಲ ಅಂತ ಅನ್ನೋ ಟೈಮಿಗೆ ನಾವು ನಮ್ಮ ಪಕ್ಷದವ್ರಿಗೆ ಹೆಂಗೆ ಅನ್ನಲ್ಲ. ಎಲ್ಲಿದ್ರಪ್ಪ ರಾಮ ಮಂದಿರ ಒಂದು ಉದ್ಘಾಟನೆ ನಮ್ಮ ರಾಷ್ಟ್ರಪತಿ ಅವ್ರು ಎಲ್ಲಿದ್ರು? ಪ್ರೋಟೋಕಾಲ್ ಪ್ರಕಾರ ಕರಿಬೇಕಾ ಇಲ್ಲ ಅವ್ರು? ಮತ್ತೆ ಯಾಕೆ ಕರೆದಿಲ್ಲ? ಎಲ್ಲ ವಿಚಾರ ಮಾಡ್ರಿ. ಅವ್ರೆಲ್ಲ ಹೇಳ್ತಕ್ಕಂಥದ್ದು ಒಂದು, ಮಾಡ್ತಕ್ಕಂಥದ್ದು ಒಂದು. ಅವ್ರು ಎಂದೂ ಕೂಡ ಅದು ಯಾಕೆ ಹೋದ್ರಿ ಪಾಕಿಸ್ತಾನಾಗ? ಬರ್ಲಾರ್ದೆ ಹೋದ್ರು ನವಾಜ್ ಶರೀಫ್ ಬೆಲೆ ಯಾರು ಯಾಕೆ ಹೋದ? ಏನು ಮಾಡಿದ್ರು? ಪಾಕಿಸ್ತಾನ ಒಂದು ಇಂಚಾರಿ ಜಾಗ ತೊಗೊಂಡ್ರೆ ಚೀನಾದವ್ರಿಗೆ ಕಬ್ಜಾ ಮಾಡ್ಲಕ್ಕೈತಾರೆ. ನಮ್ಗಾಗಿ ಏನು ಮಾಡ್ಲಕ್ಕೈತಾರೆ? ಸುಮ್ಮನೆ ಹೇಳಕ್ ಭಾರತ ಬಲಿಷ್ಠ ಅಂತ. ಮೊದಲು ಏನಿತ್ತು? ಎಲ್ಲ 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 ಏನು ನಮ್ದು ಒಂದೊಂದು ರಾಜ್ಯಗಳೇನು ಬೇರೆ ಬೇರೆ ರಾಷ್ಟ್ರಕ್ಕೆ ಮಾರಿದ್ದು. ಈಗ ಅವರೇ ಒಕ್ಕೊಂಡು ಹೊಂಟ್ರು, ಚೀನಾದವ್ರು ಒಳಗೆ ಒಕ್ಕೊಂಡು ಹೊಂಟ್ರು. ಮತ್ತು ಯಾರು ಕೇಳಲ್ಲ ಅವ್ರು. BJPದವ್ರಿಗೆ ಹಾಕ್ಬೇಕು ಪ್ರಶ್ನೆ. ಭಾಳ ದೇಶಭಕ್ತ ಅಂತ ಹೇಳ್ತಾರೆ, ಅವ್ರಿಗೆ ಯಾಕೆ ನೀವು ಪ್ರಶ್ನೆ ಹಾಕಲ್ಲ? ಕೇವಲ ಕಾಂಗ್ರೆಸ್ದವ್ರಿಗೆ ಕೇಳ್ತಾರಲ್ಲ ನೀವು, ಯಾಕೆ ಕೇಳಲ್ಲ ಅವರಿಗೆ? ಚೀನಾದವ್ರು ಒಪ್ಕೊಂಡಿಲ್ಲ, ಹೆಸರಿಟ್ಟಿಲ್ಲ ಚೀನಾದ ಹೆಸರುಗಳು, ಮತ್ತು ಯಾಕೆ ಬಾಯಿ ಮುಚ್ಕೊಂಡು ಸುಮ್ಕೊಂತ ನೀವು ಎಲ್ಲ ಮಾಧ್ಯಮದವ್ರು ಕೇಳ್ಬೇಕು ಅವ್ರಿಗೆ. ಏನು ಕೇಳಲ್ಲ ಅವ್ರಿಗೆ. ಬರೀ ಬರ್ತೀರಿ, ಕಾಂಗ್ರೆಸ್ ಮುಂದೆ ಹಿಡಿತೀರಿ, ಯಾರಾಗ್ತಾರೆ CM, ನಿಮ್ಮ ಸರ್ಕಾರ ಯಾವಾಗ ಹೋಗ್ತದೆ, ಮಂತ್ರಿ ಸ್ಥಾನ ರಾಜೀನಾಮೆ ಕೊಡ್ತೀರೇನು, ಇವೆಲ್ಲ ಯಾವುದು ಸಮಾಜಕ್ಕೆ ಉಪಯೋಗ ಆಗ್ತಕ್ಕಂಥದ್ದು ಅಂಥವಕ್ಕೆ ನೀವು ಕೂಡ, ಯಾಕಂದ್ರೆ ನಿಮ್ಯಾಗ ಭಾಳ ದೊಡ್ಡ ಜವಾಬ್ದಾರಿ, ನಿಮ್ಯಾಗ ಭಾಳ ನಂಬ್ತಾರೆ ಜನ. ನೀವು ನಿಷ್ಪಕ್ಷಪಾತವಾಗಿ ಇವತ್ತು ಜನರಿಗೆ ಸಮೀಪ, ಜನರಿಗೆ ಸತ್ಯ ಹೇಳ್ತಕ್ಕಂಥ ಕೆಲಸ ನೀವು ಮಾಡಿದಾಗ ಮಾತ್ರ ನಿಮಗೆ ಗೌರವ ಬರ್ತಕ್ಕಂಥ ಕೆಲಸ ಆಗುತ್ತೆ. ಈಡೇರಿಸ್ತಕ್ಕಂಥ ನಿಟ್ಟಿನಲ್ಲಿ ಎಷ್ಟೇ ಕಷ್ಟ ಬಂದರೂ ಕೂಡ ಈಡೇರಿಸ್ತಕ್ಕಂಥ ಕೆಲಸ. ಒಂದು ಕಡೆ BJP Modi ಅವರ ಹೆಸರು ಹೇಳ್ಕೊಂಡು ಬರ್ತಾರೆ. 10 ವರ್ಷದಲ್ಲಿ ಮೋದಿಯವರು ಯಾವುದೇ ಸಮಾಜ ಆಗಲಿ, ಇವತ್ತು ರೈತ ವರ್ಗ ಆಗಲಿ, ಯಾವುದೇ ಕೆಲಸ ಇವತ್ತು ನಿರುದ್ಯೋಗಿಗಾಗಲಿ, ಯುವಕರಿಗಾಗಲಿ, ಯಾವ ರೀತಿ ಕೂಡ ಯಾವ ಚಿಂತನೆ ಮಾಡ್ತಕ್ಕಂಥ, ಯಾವ ಯೋಜನೆ ತರ್ತಕ್ಕಂಥ ಕೆಲಸ ಮಾಡಿಲ್ಲ. ಅದನ್ನು ಜನರು ಅರಿತು ಇವತ್ತು ಈ ಒಂದು ಚುನಾವಣೆ ನಮ್ಮ ಪಕ್ಷದ ಅಭ್ಯರ್ಥಿ ಬಹಳ ಅಭೂತಪೂರ್ವವಾಗಿ ಬೆಂಬಲವನ್ನು ಕೊಡ್ತಾರೆ.
ಸರ್, ಈಗ ಹುಬ್ಬಳ್ಳಿಯಲ್ಲಿ ಯುವತಿ.